ಗುರು ಸ್ಥಾನ ಪಲ್ಲಟ ಮಾಡಿ ಎಲ್ಲಿಗೆ ಹೋಗ್ತಾ ಇದೆಯಪ್ಪ? ಉಚ್ಚ ಸ್ಥಾನಕ್ಕೆ ಹೋಗ್ತಾ ಇದೆ. ಉಚ್ಚ ಸ್ಥಾನಗಳಲ್ಲಿ ಗ್ರಹಗಳು ಹೇಗಿರ್ತವಂದರೆ, ಯಾವ ರೀತಿಯ ಫಲವನ್ನು ಕೊಡ್ತವೆ ಅಂತಂದರೆ, ಸ್ವಚ್ಛೆ ಪೂರ್ಣಂ, ಪೂರ್ಣ ಫಲವನ್ನು ಕೊಡಲಿಕ್ಕೆ ಯೋಗ್ಯವಾದ ಸ್ಥಳ ಯಾವುದು ಗ್ರಹಗಳಿಗೆ ಅಂದರೆ ಅದು ಉಚ್ಚ ಸ್ಥಾನ. ಹೀಗಾಗಿ ಗುರು ಈಗ ಸಂಚರಿಸ್ತಾ ಇರತಕ್ಕಂಥದ್ದು, ಈಗ ರೀಚ್ ಆಗ್ತಾ ಇರತಕ್ಕಂಥದ್ದು ತನ್ನ ಉಚ್ಚ ಸ್ಥಾನಕ್ಕೆ. ಗುರುವಿಗೆ ಯಾವ ಥರ ಶಕ್ತಿ ಇದೆ ಅಂತಂದರೆ, ಪ್ರಜ್ಞಾ ವಿತ್ತ ಪುಷ್ಟಿತನಯ ಜ್ಞಾನಾನಿ ವಾಗೀಶ್ವರಾತ್, ಇಷ್ಟು ಅಂಶಗಳನ್ನು ಹೇಳಿದೆ ಗುರುವಿಗೆ. ಪ್ರಜ್ಞಾ, ಪ್ರಜ್ಞೆ ಬೇಕಲ್ರಿ ನಮಗೆ. ಯಾವ ಸ್ಥಳದಲ್ಲಿದ್ದೀವಿ, ಏನು ಮಾತಾಡ್ತಾ ಇದ್ದೀವಿ, ಏನು ಯೋಚನೆ ಮಾಡಿದ್ದೀವಿ, ಯಾವುದನ್ನು ನಾವು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೊರಟಿದ್ದೀವಿ, ಇದಕ್ಕೆಲ್ಲ ಪ್ರಜ್ಞೆ ಅಂತ ಕರೀತಾರೆ. ಪ್ರಜ್ಞಾ ತ್ರೈಕಾಲಿಕಿ ಮತ ಅಂತ. ಭೂತ, ಭವಿಷ್ಯ, ವರ್ತಮಾನ ಮೂರನ್ನೂ ತಲೆಯಲ್ಲಿಟ್ಟುಕೊಂಡು ಚಿಂತನೆ ಮಾಡಿ ಅಲ್ಲಿ ಇಂಥ ಕೆಲಸ ಮಾಡಿದ್ರೆ ಹೀಗಾಗುತ್ತೆ, ಮುಂದೆ ಇದು ಇತಿಹಾಸವಾಗಿ ಉಳಿಯುತ್ತೆ, ಮತ್ತೊಬ್ಬರಿಗೆ ಆದರ್ಶವಾಗುತ್ತೆ, ಹೀಗೆ ತ್ರಿಕಾಲಗಳನ್ನು ಯೋಚನೆ ಮಾಡಿಕೊಂಡು ಯಾವ ಕೆಲಸವನ್ನು ಮಾಡ್ತಾರೋ ಅಂಥವನಿಗೆ ಪ್ರಜ್ಞೆ, ಪ್ರಜ್ಞಾವಂತ ಅಂತ ಕರೀತಾರೆ. ಅದನ್ನು ಕೊಡ್ತಕ್ಕಂಥದ್ದು ಯಾರಪ್ಪ? ಗುರು. ಮೊದಲನೇದೇ ಪ್ರಜ್ಞೆ. ಎಷ್ಟು ವಿಶಿಷ್ಟವಾದ ಶಕ್ತಿ ನೋಡಿ ಅದು, ಪ್ರಜ್ಞಾವಿತ್ತ. ಎರಡನೇದು ಎಲ್ಲರಿಗೆ ಬೇಕಾಗಿರತಕ್ಕಂಥದ್ದು ಹಣ. ವಿತ್ತ ಅಂದ್ರೇನು? ಹಣ ಅಂತ ಅರ್ಥ. ಯಾರಿಗೆ ಹಣ ಬೇಡ ಹೇಳಿ? ಸರ್ವೇ ಗುಣ ಕಾಂಚನ ಆಶ್ರಯಂತಿ ಅಂತ ಎಲ್ಲ ಗುಣಗಳು ಆ ಹಣದಲ್ಲಿ ಅಡಕೊಂಡ್ಬಿಟ್ಟಿದೆ. ಹಣವಿಲ್ಲದೆ ಬದುಕೇ ಇಲ್ಲ. ಇಂಥ ಅರ್ಥವನ್ನು ಕೂಡ ಗುರು ನೀಡ್ತಾನೆ. ಗುರುವಿಗೆ ಧನಕಾರಕ ಅಂತಲೂ ಕರೀತಾರೆ. ಆಮೇಲೆ ಪ್ರಜ್ಞಾವಿತ್ತ ತನಯ, ಸಂತಾನ ಸೂಚಕನಾಗಿರ್ತಕ್ಕಂಥವನು, ಸಂತಾನ ಕಾರಕನಾಗಿರ್ತಕ್ಕಂಥವನು ಯಾರಪ್ಪ ಅಂದರೆ ಅದು ಗುರು. ಹೀಗಾಗಿ ಯಾರಿಗಾದರೂ ಅಂಥದ್ದು ಒಂದು ಆಲೋಚನೆ ಇದೆ, ಅಂತಹ ಫಲದ ನಿರೀಕ್ಷೆ ಇದೆ ಅಂತಂದರೆ ಗುರು ತುಂಬ ಚೆನ್ನಾಗಿರಬೇಕು. ಅಂತಹ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ ಗುರು, ಆ ಫಲವನ್ನು ಸೂಚನೆ ಮಾಡಲಿಕ್ಕೆ. ನಂತರ ಜ್ಞಾನಾನಿವಾಗಿ ಈಶ್ವರಾತ್, ಜ್ಞಾನ ಎಲ್ಲ ಅರಿವಿಗೆ ಸಂಬಂಧಿಸಿರ್ತಕ್ಕಂಥದ್ದು. ತುಂಬ ವಿಶೇಷವಾದ ಗ್ರಹ. ಯಾಕೆ ಅಂತಂದರೆ ಅದು ಅರಿವನ್ನು ಪ್ರಕಟ ಮಾಡುತ್ತೆ. ಆ ಕಾರಣದಿಂದಾಗಿ ಅರಿವಿಲ್ಲದೇ ಇದ್ದರೆ ಮನುಷ್ಯ ಶೂನ್ಯನಾಗ್ಬಿಡ್ತಾನೆ. ಯಾವುದಾದರೂ ದಾರಿದ್ರ್ಯವಿರಬಹುದು, ಅರಿವಿನ ದಾರಿದ್ರ್ಯ ಇರಬಾರ್ದು ಮನುಷ್ಯನಿಗೆ. ಅದಿದ್ದ ಅದಿಲ್ಲ ಅಂದ್ಬಿಟ್ರೆ ಇದ್ದೂ ಸತ್ತ ಹಾಗೆ. ಹೀಗಾಗಿ ಅಂಥ ಅರಿವು, ಜ್ಞಾನ, ಪ್ರಜ್ಞೆ ಎಲ್ಲವನ್ನ ಕೊಡ್ತಕ್ಕಂಥ ಗುರು ತುಂಬ ವಿಶಿಷ್ಟವಾದ ಗ್ರಹ ಅಂತ ಅನಿಸ್ಕೊಂಡಿರೋದು ಈ ಕಾರಣಕ್ಕಾಗಿ. ಇಂಥ ಗುರು ಈಗ ಉಚ್ಚರಾಶಿಯಲ್ಲಿ ಸಂಚರಿಸ್ತಾನೆ. ತುಂಬ ಶ್ರೇಷ್ಠವಾದ ಫಲಗಳನ್ನು ಕೊಡಲಿಕ್ಕೆ ಗುರು ಆ ಸ್ಥಾನಕ್ಕೆ ಬಂದಿದ್ದಾನೆ. ಡಿಸೆಂಬರ್ ಐದರವರೆಗೆ ಈ ಒಂದು ವಿಶಿಷ್ಟ ಫಲಗಳನ್ನು ನಾವು ಕಾಣಬಹುದು. ಯಾರ್ಯಾರಿಗೆ ಯಾವ್ಯಾವ ರೀತಿಯ ಫಲಗಳಿದ್ದಾವೆ ಗಮನಿಸ್ತಾ ಹೋಗೋಣ.